ಏನ್ರಿ ಪ್ರಶ್ನೆ ದಿನ ಏನ್ ಕೇಳ್ತೀರಿ?
ಸರ್ ಈಗ ಅದೇ ದಾವಣಗೆರೆ
ಹೊಸದಾಗಿ ಏನಾರ ಇದ್ರೆ ಕೇಳಿ.
ಸರ್, ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ.
ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ ಸರ್.
ಆ
ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ, ಲಾಕಪ್ ಡೆತ್ ಅಂತೇಳಿ ಆರೋಪಿಸಿ ಒಂದು ಪ್ರತಿಭಟನೆಗಳಾಗ್ತಾ ಇದಾವೆ.
ಏನು?
ದಾವಣಗೆರೆಯಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಡೆತ್ ಆಗಿದೆ, ಅದನ್ನ ಲಾಕಪ್ ಡೆತ್ ಪೊಲೀಸ್ ಅವ್ರು ಮಾಡಿದ್ದಾರೆ ಅಂತೇಳಿ ಪರಿಸ್ಥಿತಿ ಸ್ವಲ್ಪ ವಿಕೋಪಕ್ಕೆ ಹೋಗಿದೆ.
ಹಾ,
ಪೊಲೀಸರ ಮೇಲೆ ಕಲ್ತೂರಾಟ ಮಾಡುವಂತ ಕೆಲಸ ಆಗ್ತಾ ಇದೆ.
ಈಗ ಅವನಿಗೆ ಪಿಟ್ಸ್ ಬತ್ತಿತ್ತಂತೆ. ಅದಕ್ಕೆ ನಾನೇನು ಹೇಳಿದ್ದೀನಿ ಅಂತಂದರೆ, ಎಫ್ ಐ ಆರ್ ಹಾಕದೇನೆ ಪೊಲೀಸ್ ಸ್ಟೇಷನ್ ಕುಳ್ಳಿಸ್ಕೊಂಡಿದ್ರಲ್ಲ, ಅದು ತಪ್ಪು. ಅದಕ್ಕೆ ಆ inspector D Y S P suspend ಮಾಡಿ ಅಂತ ಹೇಳಿ. ಯಾಕಂತಂದರೆ ಎಫ್ ಐ ಆರ್ ಮಾಡ್ದೇ ಯಾರನ್ನೂ ಕೂಡ ಕರ್ಕೊ ಕುಳ್ಳಿಸ್ಕೊಳಕ್ಕಾಗಲ್ಲ, ವಿಚಾರಣೆ ಮಾಡಿ ಕಳಿಸ್ಬಿಡ್ಬೇಕು, ಅಲ್ಲೇ ಇಟ್ಕೊಳಕ್ಕಾಗೋದಿಲ್ಲ. ನಾನು ಅದಕ್ಕೆ ಪೊಲೀಸ್ನವ್ರದ್ದು ತಪ್ಪಿದೆ ಮಾಡಿ ಅಂತ ಹೇಳಿದ್ದೀನಿ. ಬಟ್ ಲಾಕಪ್ ಡೆತ್ ಅಲ್ಲ ಅದು. ನಾನು ವಿಚಾರಣೆ ಮಾಡಿದೆ ಈಗಾಗಲೇ, ಲಾಕಪ್ ಡೆತ್ ಅಲ್ಲ. ಅಲ್ಲಿ ಕರ್ಕೊಂಡು ಹೋಗಿದ್ರಲ್ಲ ಆಸ್ಪತ್ರೆಗೆ, ಪಿಟ್ಸ್ ಬಂದಿತ್ತಂತೆ ಅವನಿಗೆ. ಆಸ್ಪತ್ರೆಗೆ ಕರ್ಕೊ ಹೋದ್ಮೇಲೆ ಅವನು ಹಸುನಾಗಿದ್ದಾನೆ. But it is subject to enquiry, ಗೊತ್ತಾಯ್ತಾ?
ಸರ್ ಪ್ರ ಸರ್ ಪ್ರಜ್ವಲ್ ವಿಚಾರದಲ್ಲಿ ಜೈಶಂಕರ್ ರಿಪ್ಲೈ ಮಾಡಿದ್ದಾರೆ, ಪಾಸ್ಪೋರ್ಟ್ ನ ಕ್ಯಾನ್ಸಲ್ ಮಾಡೋದಕ್ಕೆ ನಾವು
ಸೊ ಇದು ಪರಿಸ್ಥಿತಿ. ಹಾಂ,
ಜೈಶಂಕರ್ ಅವರು ಸೆಂಟ್ರಲ್ ಮಿನಿಸ್ಟರ್.
ಪ್ರೋಸೆಸ್ ಮಾಡ್ತಾ ಇದೀವಿ ಅಂತ.
ಇಲ್ಲ ಮಾಡಿ ಅಪ್ಪ, ಅವರೇ ಎಲ್ಲ ಇಶ್ಯೂ ಮಾಡಿರೋದು. ಹಾಂ, ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಇಶ್ಯೂ ಮಾಡಿರೋದು. ಮಾಡಲಿ, ಕ್ಯಾನ್ಸಲ್ ಮಾಡಲಿ, ಶೋಕಾಸ್ ನೋಟಿಸ್
ಅಲ್ಲ, ನಿಮ್ಮಿಂದ
ಅಲ್ಲ,
ಕೊಟ್ಟು.
ಲೆಟರ್
ನಿಮ್ಮಿಂದ ಲೇಟ್ ಆಯ್ತು
ರಾಜ್ಯ
ಡಿಲೇ ಆಯ್ತು ಸರ್, ಲೆಟರ್ ಡಿಲೇ
ಅಂತ
ಸರ್ಕಾರದಿಂದ ಪತ್ರ ಕೊಡೋದು ತಡ ಆಗಿದೆ.
ಆಯ್ತು. ಮೇ
ಇಪ್ಪತ್ತೊಂದನೇ ತಾರೀಕು ರಾಜ್ಯ ಸರ್ಕಾರ ಪತ್ರ ಬರೆದಿದೆ ನಮಗೆ ಅಂತ
ಲೆಟರ್ ಕೂಡ ಡಿಲೇ
ಎಷ್ಟು
ಜೈಶಂಕರ್ ಹೇಳಿದ್ದಾರೆ.
ಡಿಲೇ ಆಗಿದೆ ಅಂತ.
ಜೈಶಂಕರ್ ಇದು ಮಾಡಿದ್ದಾರೆ.
ನಾನು ಬರೆದ ಹತ್ತು ದಿನಗಳಾಯ್ತು.
ಸರ್, ಪ್ರೋಸೆಸ್ ಲೇಟ್
ಪ್ರೋಸೆಸ್ ಲೇಟ್ ಆಯ್ತು ಅವ್ರದ್ದು ಅಂತ ರಾಜ್ಯ
ಹತ್ತು ಹತ್ತು
ಮಾಡಿದ್ರು ಅಂತ
ಸರ್ಕಾರದ ಪ್ರೋಸೆಸ್.
ಹತ್ತು ಹದಿನೈದು ದಿನಗಳಾಗಿರ್ಬೇಕು. ಹದಿನೈದು ದಿನಗಳಾಯ್ತು ಬರೆದು ನಾನು. ಮೊದಲನೇ ಲೆಟರು, ಎರಡನೇ ಲೆಟರ್ ಬರೆದಿದ್ದೀನಿ.
ಇಪ್ಪತ್ತೊಂದನೇ ತಾರೀಕು ನೋಡಿರ್ಬೇಕಷ್ಟೇ ಅವ್ರು.
ಪೊಲೀಸ್ನವ್ರು ಬರೆದಿದ್ದಾರೆ, ಎಸ್ ಐ ಟಿ ಅವರು ಬರೆದಿದ್ದಾರೆ. ಇನ್ನು ಏನು ಬರೀಬೇಕಂತೆ ಅವ್ರಿಗೆ? ಹಾಂ,
ಡಿಲೇ ಡಿಲೇ ಟ್ಯಾಕ್ಟಿಕ್ಸ್ ಅಷ್ಟೇ.
ಮೊಸರಲ್ಲಿ ಕಲ್ಲು ಹುಡ್ಕೊಂಡು ಮಾಡ ಹೋಗಿ ಮಾಡಕ್ಕೆ ಹೋಗ್ಬಾರ್ದು. ಆಯ್ತಪ್ಪ ಲೇಟ್ ಆಗದೆ ಅಂತ ಅಸ್ಯೂಮಿಂಗ್ ಫಾರ್ the arguments. ಈಗ ಇಶ್ಯೂ ಮಾಡಿ, ಈಗ ಕ್ಯಾನ್ಸಲ್ ಮಾಡಿ. ಹಾಂ,
ಕುಮಾರಸ್ವಾಮಿ ಅವ್ರ ಪತ್ರಿಕಾಗೋಷ್ಠಿ ನಡೆಸಿ ಅದು ಅಷ್ಟು ಸುಲಭ ಅಲ್ಲ, ತುಂಬಾನೇ ಪ್ರಾಸೆಸ್ ಹಿಡಿತದೆ ಅಂತ ಹೇಳಿದಾರೆ ಇವತ್ತು.
ಸರ್ ಸರ್ ಕುಮಾರಸ್ವಾಮಿ ಅವರು ಹೇಳ್ತಾರೆ
<laughs> ಅವರು ಅವರು ಫಾರಿನ್ ಮಿನಿಸ್ಟರ್, ಅಫೇರ್ಸ್ ಮಿನಿಸ್ಟರ್ ಅಲ್ಲ.
ಕ್ಯಾನ್ಸಲ್ ಮಾಡೋದು ಅಷ್ಟು ತುಂಬಾ ಸುಲಭ ಅಲ್ಲ ಅಂತ.
ಸರ್. ಅವ್ರು ಇವತ್ತೊಂದು
ಸರ್, ಅವ್ರು ಹೇಳ್ತಾರೆ
ಅವ್ರು
ಗಂಭೀರವಾದಂತ ಒಂದು
ಸರ್.
ಕೇಂದ್ರದಲ್ಲಿ ಯಾವಾಗಲೂ ಮಂತ್ರಿ ಆಗಿರಲಿಲ್ಲ, ಇಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ರು ಅಷ್ಟೇ.
ಸರ್ ಸರ್ವೇ ಸರ್ ಸರ್ ಈ ಪ್ರಕರಣದಲ್ಲಿ
ಸರ್, ನಿಮ್ಮ ಮೇಲೆ ಒಂದು ಗಂಭೀರವಾದ ಸರ್, ಅವ್ರೊಂದು ಮಾತು ಹೇಳ್ತಾರೆ, ರಾಕೇಶ್ ಸಿದ್ದರಾಮಯ್ಯ ಅವರ ಹೆಸರನ್ನು ಈ ವಿಚಾರದಲ್ಲಿ ತಂದಿದ್ದಾರೆ ಸರ್ ಅವರು. ಅಂದ್ರೆ ನಿಮ್ಮನ್ನು ಕೇಳ್ಕೊಂಡು ಫಾರಿನ್ಗೆ ಹೋಗಿದ್ರ ಅಂತ ಕೇಳ್ತಾರೆ
ಸಿ ನೋಡ್ರಿ, ರಾಕೇ ರಾಕೇಶ್ ಸಿದ್ದರಾಮಯ್ಯ ಅವರು ಸತ್ತು ಎಂಟು ವರ್ಷ ಆಯಿತು. ಈಗ ವಿಚಾರನ ಪ್ರಸ್ತಾಪ ಮಾಡೋದು ಇದೆಯಲ್ಲ, ಅದು ಮೂರ್ಖತನ.
ಆ ಇಶ್ಯೂ ಡಿಫ್ರೆಂಟು, ಈ ಡಿಫ್ರೆಂಟ್.
ಹ್ಞೂ, ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು.
ಸರ್ ಈಗ
ಅವರು ಎರಡು ಸಾವಿರದ ಹದಿನಾರರಲ್ಲಿ ಸತ್ತೋದ. ಈಗ ಎಷ್ಟನೇ ಇಸ್ವಿ ಈಗ?
ಇಪ್ಪತ್ನಾಲ್ಕು ಎಂಟು ವರ್ಷ ಆಯ್ತು.
ಅದಕ್ಕೂ ಇದಕ್ಕೂ ಸಂಬಂಧ ಏನು? ಹಾಂ,
ರಿಲೆವೆನ್ಸಿ ರೇಪ್ ಮಾಡಕ್ಕೆ ಹೋಗಿದ್ನಾ?
ಇಲ್ಲಿ ಇವ್ರ ಅಣ್ಣನ ಮಗ ರೇಪ್ ಮಾಡಿದಾನೆ ಅಂತ ಇರೋದು ಕೇಸು.
ಇವನೇನು ರೇಪ್ ಮಾಡಿಲ್ವಲ್ಲ.
ವೈರಲ್ ಮಾಡಿದ್ ಇನ್ನೂ ಅಪರಾಧ ಅಂತ ಸರ್. ಅವರು ವೈರಲ್ ಮಾಡಿರೋದು ಇನ್ನೂ ಅಪರಾಧ ಅಂತ.
ಅದು ಎಲ್ಲಿ ಯಾವ ಯಾವ ಸೆಕ್ಷನ್ನಲ್ಲಿ ಹೇಳ್ತದೆ?
ಅಲ್ಲ, ಮಹಿಳೆಯರ ಬ್ಲರ್ರು ಮಾಡ್ದೇನೆ ಮಾಡಿ.
ಅಲ್ಲ, ಯಾವ ಸೆಕ್ಷನ್ ಅಪ್ಪ ಅದು? ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಯಾವ ಸೆಕ್ಷನ್ ಹೇಳ್ತದೆ?
ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಸೆಕ್ಷನ್ ಹೇಳಿದ್ರೆ ಕೋರ್ಟ್ ಮಾಡಿದ್ರೇನೆಯ?
ಮಹಿಳೆಯ ತೇಜೋವಧೆ ಮಾಡಿದ್ದಾರೆ ಅಂತೇಳಿ ಸರ್ ಮಹಿಳೆಯರು.
ಏನ್ ಮಾಡಿಲ್ಲ, ಮಾಡಿಲ್ಲ.
ಹಾಂ, ಮತ್ತೆ ಮಾಡದೆ ಹೋದ್ರೆ ಇಂಡಿಯನ್ ಪೀನಲ್ ಕೋಡ್ ಅಲ್ವಾ? ಅದ್ರ ಪ್ರಕಾರ ತಾನೇ ಶಿಕ್ಷೆ ಕೊಡೋದು.
ಸರ್, ಈ
ಯಾವ ಸೆಕ್ಷನ್ ಅಡಿನಲ್ಲಿ ಕುಮಾರಸ್ವಾಮಿ ಹೇಳೋದು ಮಾಡ್ತಾರೆ, ಮಾಡಿ ಹೇಳ್ತಾ ಇದ್ದಾರೆ. ನಾನು ಅದನ್ನು ಅವ್ರ ಮುಖ ತೋರಿಸಿ ಇದೆಲ್ಲ ಮಾಡಿ ಪ್ರಚಾರ ಮಾಡೋದು ಸ- ಅದು ರೈಟ್ ರೈಟ್ ಸರಿ ಅಂತ ಹೇಳಕ್ ಹೋಗಲ್ಲ. It is also an offence. But ಇವ್ರು ಹೇಳೋ ಪ್ರಕಾರ ಇದು ರೇಪ್ಗಿಂತ ದೊಡ್ಡದು ಅಂತ ಹೇಳ್ತಾರಲ್ಲ, ಯಾವ ಸೆಕ್ಷನ್ ಅಡಿಲಿ ಬರ್ತದೆ ಅದು? ಹಾಂ, ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಯಾವ ಸೆಕ್ಷನ್ ಬರ್ತದೆ? ಅಥವಾ ಇನ್ಯಾವ್ದಾದ್ರು ಕ್ರಿಮಿನಲ್ ಲಾ ಇದ್ದರೆ, ಇವ್ರದ್ದೇನಾದ್ರು ಹೊಸ ಕ್ರಿಮಿನಲ್ ಲಾ ಇದ್ದರೆ ಹೇಳಿ. ಹಾಂ,
ದೇವೇಗೌಡರಿಗೆ ಕಳಿಸಿರೋಕೆ ಸರ್ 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 ಒಂದೇ ನಿಮಿಷ ಸಿಎಂ ಸರ್, ಸಿಎಂ ಸರ್
ಏನೋ ಹೇಳ್ತಾರೆ ನಡ್ರಿ. ಇದೆಯಾ?
ಸರ್, ಈಗ ಹರೀಶ್ ಪೂಂಜ ಪ್ರಕರಣದಲ್ಲಿ ಹರೀಶ್ ಪೂಂಜ ಪ್ರಕರಣದಲ್ಲಿ ಈ ಅವರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಡ ಹೇರ್ತಾ ಇದೆ, ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಆ ಒತ್ತಡ ಅಂದ್ರೇನು? ಒತ್ತಡ ಒತ್ತಡ ಅಂದ್ರೆ ಏನಪ್ಪ?
ಅಂದ್ರೆ ಬಂಧಿಸಲೇಬೇಕು ಅನ್ನುವಂತ.
ಬಂಧಿಸಲಿಕ್ಕೆ.
ಏ, ಕಾನೂನು ಪ್ರಕಾರ ಎಲ್ರಿಗೂ, ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ?
ಹಾ,
ಹಾಂ, F I R is registered under section three fifty three,
ಹೌದು,
ಹಾ,
whether it is bailable offence or non non bailable offence. ಹೇಳಿ ನೀವೇ
ನಾನು ಹೇಳಿದ್ದಲ್ಲ.
not ಹಾ not bailable.
ಹೇಳ್ರಿ. Bailable offence ಅಲ್ಲ ಅದು, it's a non bailable offence. Seven years imprisonment ಇದೆ. ಏನು ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ,
ಹಾಂ, ಬಿಟ್ಬಿಡೋದ? ಎಮ್ ಎಲ್ ಎ ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ,
ಅಲ್ಲ ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಈಗ.
ಹಾಂ,
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಸ್ಟೇಷನ್ ಬೈಲು ಎರಡು ಎರಡು ಎಫ್ ಐ ಆರ್ ಇದ್ದಾವೆ. ಎರಡು ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ ಎಮ್ ಎಲ್ ಎ ಆದರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು ನೋಡಿ ಹೇಳಿಯಪ್ಪ.
ಅಲ್ಲ, ಅವ್ರಿಗೆ ಹೇಳ್ತಿದ್ದಾರೆ, ನಾವು ಹೆದರಿದ್ದಾರೆ.
ಸುಮ್ಮನೆ ಏನೋ ಕೇಳ್ತೀರಿ, ಏನೋ ಕೇಳಬೇಕು.
Sir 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 Davanagere sir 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 Davanagere sir Davanagere sir sir Davanagere sir.